So hi, Jai Shriram, welcome to my YouTube channel.
ಜಗತ್ತುಡು ಅತಿ ಎತ್ತರವಾಯಿನ ಗೊಮ್ಮಟೇಶ್ವರ ಮೂರ್ತಿ ಇಪ್ಪುನ ಶ್ರವಣಬೆಳಗೊಳಡ್. ಈ ಮೂರ್ತಿದ ಎತ್ತರ ಐವತ್ತೆನ್ಮ ಅಡಿ. ಉಂದೆನ್ ಕ್ರಿಸ್ತ ಶಕ ಒರ್ಂಬ ಎಲ್ಪತ್ತ್ ಮೂಜಿನೆ ಇಸವಿಡ್ ಚಾವುಂಡರಾಯ ಪನ್ಪುನ ಶಿಲ್ಪಿ ಕೆತ್ತನೆ ಮಲ್ತಿನಾಂದ್ ಒಂಜಿ ಕಡೆಟ್ ನಮಕ್ ಕೇನ್ರೆ ಬತ್ತುಂಡ, ನನೊಂಜಿ ಕೋಡಿಡ್ ನಮ್ಮ ತುಳುನಾಡುದ ಶ್ರೇಷ್ಠ ಶಿಲ್ಪಿ ಆಯಿನಂಚಿತ್ತಿನ ವೀರ ಶಂಭು ಕಲ್ಕುಡ ಪನ್ಪುನ ಶಿಲ್ಪಿಡ್ದ್ಲ ಕೆತ್ತನೆ ಆತ್ಂಡ್ ಪನ್ಪುನ ವಿಷಯ ತೆರಿದ್ ಬರ್ಪುಂಡು. ರಡ್ಡನೆ ಅತಿ ಎತ್ತರವಾಯಿನ ಉಡುಪಿ ಜಿಲ್ಲೆದ ಕಾರ್ಕಳ ತಾಲೂಕುಡು ಏಕಶಿಲಾ ಗೊಮ್ಮಟೇಶ್ವರ ಬಾಹುಬಲಿ ಮೂರ್ತಿ ಸ್ಥಾಪನೆ ಆಪುಂಡು. ನಲ್ಪತ್ರಡ್ಡ್ ಅಡಿ ಎತ್ತರವಾಯಿನಂಚಿತ್ತಿನ ಈ ಏಕಶಿಲಾ ಮೂರ್ತಿನ್ ಕ್ರಿಸ್ತ ಶಕ ಸಾರದ ನಾಲ್ನೂತ ಪದ್ನಾಜಿನೆ ಇಸವಿಡ್ ವೀರಶಂಭು ಕಲ್ಕುಡ ಪನ್ಪುನರ್ನ ಕುಟುಂಬಸ್ಥರಾಯಿನಂಚಿತ್ತಿನ ವೀರ ಕಲ್ಕುಡ ಪನ್ಪುನ ಶಿಲ್ಪಿಡ್ದ್ ಕೆತ್ತನೆ ಆತ್ಂಡ್ ಪನ್ಪುನ ವಿಷಯ ತೆರಿದ್ ಬರ್ಪುಂಡು. ಅಂಚನೆ ಆನೆಕೆರೆ ಕರಿಕಲ್ಲು ಪನ್ಪುನ ಪ್ಲೇಸ್ ಡ್ ಈ ಒಂಜಿ ಮೂರ್ತಿ ಪ್ರತಿಷ್ಠಾಪನೆ ಆಪುಂಡು. ಐರ್ದ್ ಬೊಕ್ಕ ಬರ್ಪುನ ಏಕಶಿಲಾ ಗೊಮ್ಮಟೇಶ್ವರ ಮೂರ್ತಿಯೇ ನಮ್ಮ ವೇಣೂರುದ ಗೊಮ್ಮಟೇಶ್ವರ ಮೂರ್ತಿ. ಗೊಮ್ಮಟೇಶ್ವರ ಮೂರ್ತಿನ್ ಕ್ರಿಸ್ತ ಶಕ ಸಾರದ ಆಜಿನೂತ ನಾಲ್ನೇ ಇಸವಿಡ್ ಸ್ಥಾಪನೆ ಮಲ್ಪುವೆರ್.
ಓಲ್ಲ ಪಂಡ ವೇಣೂರು ಬಾಹುಬಲಿ ಬೆಟ್ಟದಲ್ಪುಲ್ಲ. ಗೊತ್ತಿತ್ನಾತ್ ಚೂರು ಐತ ಹಿಸ್ಟ್ರಿ ತೆರಿಯೊಂದು ಬರ್ಕ ಬನ್ನಿ.
ಫಲ್ಗುಣಿ ನದಿತ ದಡಟ್ ಇಪ್ಪುನಂಚಿತ್ತಿನ ವೇಣೂರುಡು ಗೊಮ್ಮಟೇಶ್ವರ ಮೂರ್ತಿನ್ ಅಮರಶಿಲ್ಪಿ ಜಕಣಾಚಾರ್ಯೆರ್ ಕೆತ್ತಿನ ಪನ್ಪುನ ಉಲ್ಲೇಖ ಒಂಜಿ ಕೋಡಿಡ್ ಇತ್ತ್ಂಡ, ವೀರಶಂಭು ಕಲ್ಕುಡನ ವಂಶಸ್ಥನಾಯಿನಂಚಿತ್ತಿನ ಕಲ್ಕುಡ ಪನ್ಪುನ ಶಿಲ್ಪಿ ಕ್ರಿಸ್ತ ಶಕ ಸಾರತ್ತ ಆಜಿನೂತ ನಾಲ್ನೇ ಇಸವಿಡ್ ಒಂಜಿ ಕೈ ಒಂಜಿ ಕಾರುಡು ಕೆತ್ತನೆ ಮಲ್ತಿನಂದ್ ಉಲ್ಲೇಖ ಉಂಡು.
ಬೇಲೆ ಆವೊಂದುಂಡು. ಅವ್ಲು ಮಸ್ತಕಾಭಿಷೇಕ ಆಯೆರೆ ಉಂಡತೆ, ಐಕೋಸ್ಕರ ಅವು ಪೂರ ಮಲ್ತೊಂದಿಪ್ಪುನ. ಮಸ್ತ್ ಅಭಿಷೇಕಲು ಪೂರ ಮಲ್ಪುವೆರ್.
ಮಸ್ತಕಾಭಿಷೇಕ ಆಪುಂಡು ಬೇಲೆ ಪೂರ ಮಲ್ತೊಂದುಲ್ಲೆರ್. ಆಕ್ಚುಲಿ ಉಂದು ಗೊಮ್ಮಟೇಶ್ವರ ತರ್ಟಿ ಫೈವ್ ಮುಪ್ಪತ್ತೈದು ಅಡಿ ಉಂಡು. ಸೊ ಮಾತೆರ್ಲ ಏರ್ ಪೂರ ವಿಡಿಯೋ ತೂಪರ ಮಸ್ತಕಾಭಿಷೇಕ ಬಲೆ ಮೂಲೆ ವೇಣೂರು. ಉಂದು ವೇಣೂರು ನಮ್ಮ ಪ್ರವಾಸಿ ತಾಣ. ನಮ್ಮ ಓಡೋಡೆ ಪೋಪ ನಮ್ಮ ಊರುಡೆ ಉಂಡು ಇಂಚಿತ್ನ ಟೂರಿಸ್ಟ್ ಪ್ಲೇಸ್ ಪೂರ. ಸೊ ಓಡೋಡೆ ಪೋಪುನೆಡ್ ನಮ್ಮ ಊರಿಗೆ ಬತ್ತೆ ನಮ್ಮ ಟೂರಿಸ್ಟ್ ಪ್ಲೇಸ್ ಎಂಜಾಯ್ ಮಲ್ಪುಗ ಬಲೆ. ಯಾನ್ ನೆತ್ತ ಬಗ್ಗೆ ರಿಸರ್ಚ್ ಮಲ್ಪುನಗ ಎಂಕ್ ಗೊತ್ತಾಂಡ್ ದಾದ ಪಂಡ ನಮ್ಮ ವೇಣೂರು ಬಾಹುಬಲಿದ ರಡ್ಡ್ ಸ್ಥಾಪನೆ ಸ್ಥಾಪನೆ ಆತ್ ರಡ್ಡ್ ಬಾಹುಬಲಿದ ಕೆತ್ತನೆ ಆಪುಂಡು. ಬಟ್ ಐಟ್ ನಮ್ಮ ಕಾರ್ಕಳಡ್ ಫಸ್ಟ್ ಕಾರ್ಕಳದ ಅರಸು ಫಸ್ಟ್ ಗ್ ಒಂಜಿ ಬಾಹುಬಲಿನ್ ಕೆತ್ತನೆ ಮಲ್ಪವೆರ್. ಅವು ಆ ಮೂಲು ಕಾರ್ಕಳಡ್ ಎಂಕ್ಲೆ ಗೊತ್ತಿಪ್ಪುಂಡು. ಸೊ ಐರ್ದಾದ್ ಅವು ಅಂಚಿತ್ನ ಕೆತ್ತನೆ ಬೇತೋಲ ಆಯೆರೆ ಬಲ್ಲಿಂದ್ ಆ ಕೆತ್ತನೆ ಮಲ್ತಿನ ಶಿಲ್ಪಿನ ಕೈಗ್ ಬೊಕ ಕಾರನ್ ಕಡ್ಪೆರ್. ಬೊಕ ದಾಯ್ತ ಪಂಡ ವೇಣೂರು ಕಲ್ಕುಡ ಪನ್ಪುನ ಕೆತ್ ಕಲ್ಕುಡ ಪನ್ಪುನಾರ್ ಮೂಲು ಸ್ಥಾಪನೆ ಆಯೆರೆ ಗೊಮ್ಮಟೇಶ್ವರನ ಕೆತ್ತೊಂದಿಪ್ಪುನ ಸಮಯಡ್ ಕಾರ್ಕಳದಕುಲು ಕಾರ್ಕಳದ ಅರಸು ವೇಣೂರುಗು ಯುದ್ಧ ಸಾರ್ಬೆರ್. ಸೊ ಯುದ್ಧ ವೇಣೂರುದಕ್ಲೆಗ್ ಬೊಕ ಕಾರ್ಕಳದಕ್ಲೆಗ್ ಆನಗ ಐಟ್ ವೇಣೂರುದಕುಲು ವಿಜಯ ಸಾಧಿಸಬೆರ್. ಐಡ್ದ್ ಬೊಕ ದಾಯ್ತ ಪಂಡ ಆ ಟೈಮ್ ಯುದ್ಧ ಆವೊಂದಿಪ್ಪುನಗ ಆ ಗೊಮ್ಮಟೇಶ್ವರದ ಕೆತ್ತನೆ ಐನ ಮಲ್ತಿಪ್ಪೆರ್ದ ಐನ್ ಮರಳು ಪಂಡ ಪೊಯ್ಯೆಡ್ ದೆಂಗ ದೀಪೆರ್ ಪನ್ಪುನ ಒಂಜಿ ಕತೆ ಆರ್ ನಿಜ. ಐನ ನಮ ಶಾಸನಡ್ ಆವಡ್ ಪುರಾಣಡ್ ಆವಡ್ ನಮ ತೂಯೆರೆ ತಿಕ್ಕುದು. ಎಂಕ್ ರಿಸರ್ಚ್ ಮಲ್ಪುನಗ ಅವು ತಿಕ್ಕಿನ ಒಂಜಿ ವಿಷಯ. ಸೊ ಅಂಚಾದ್ ನೆಕ್ಸ್ಟ್ ಐನ್ ಪೊಸತ್ತಾದ್ ಉಂದು ಕೆತ್ತಿಯೆರ್ ಕೆತ್ತನೆ ಆಂಡ್ ಮೂಜಿನೇ ತಿಮ್ಮಣ್ಣ ಆಜಿಲೆರ್ದ್ ಅರಸುರ್ದು ಉಂದು ಕೆತ್ತನೆ ಆಂಡ್ ಎಂಕ್ ಕೇಂದ್ ಬತ್ತಿನ ವಿಷಯ. ನೆಕ್ಕ್ ಪದ್ರಾಡ್ ವರ್ಷಗೊರ ಮಸ್ತಕಾಭಿಷೇಕ ಆಪುಂಡು. Two thousand two and two thousand twelve and ಯಾನ್ ಟೂ ತೌಸಂಡ್ ಟ್ವೆಲ್ ಇಪ್ಪುನ ಎಲ್ಲಿ ಇತ್ತೆ. ಟೂ ತೌಸಂಡ್ ಟ್ವೆಂಟಿ ಫೋರ್ ನಮ್ಮ ಖುಷಿ ಪಡುನ ವಿಷಯ ಈ ಸರ್ತಿ ಯಾವೊಂದುಂಡು ಅಲ್ಲಿ ಪೂರ ಮಲ್ತೊಂದುಲ್ಲೆರ್. ಅವು ಯಾನ್ ಡೇಟ್ ಮೆನ್ಷನ್ ಮಲ್ಪೆ ಎಂಕ್ಲ ಪರ್ಫೆಕ್ಟ್ ಗೊತ್ತಿಜ್ಜಿ, ಬಟ್ ಫೆಬ್ಡ್ ಫೆಬ್ರವರಿ ಸ್ಟಾರ್ಟ್ ಆಪುಂಡು. ಸೊ ಮಾತೆರ್ಲ ಬಲೆ ಮಸ್ತಕಾಭಿಷೇಕ ಮಸ್ತ್ ಗ್ರ್ಯಾಂಡ್ ಇಪ್ಪುಂಡು ಪದ್ರಾಡ್ ವರ್ಷದ. ನಿಕ್ಲೆ ಗೊತ್ತಿಪ್ಪು ಮೂಡಬಿದ್ರೆ ಸೈಡ್ ಎಲ್ಲ ಬರ್ರೆ ಆಪುಂಡು, ಬೆಳ್ತಂಗಡಿ ಬರ್ರೆ ಆಪುಂಡು. ವೇಣೂರು ಇಪ್ಪುನ ಒಂಜಿ ಪ್ಲೇಸ್ ತೂಯರತೆ.
ತೂಲೆ ಫುಲ್ ಸರೌಂಡ್ ಅದ ತೂಲೆ.